ಪರಿಸರ ಅಧ್ಯಯನ. ಪರಿಸರ ಅಧ್ಯಯನ ಇದು ಫಸ್ಟ್ ಪೇಪರಿಗೆ ಉಪಯೋಗ ಆಗುತ್ತೆ ನೋಡಿ. TET 1st ಪೇಪರಿಗೆ ಉಪಯೋಗ ಆಗುತ್ತೆ. ಪರಿಸರ ಅಧ್ಯಯನ ಅದರಲ್ಲೇ ಇರುತ್ತೆ ನೋಡಿ. ಬಾವಿಗಳಲ್ಲಿನ ವಿಧಗಳು ಯಾವುವು? ಬಾವಿಗಳಲ್ಲಿನ ವಿಧಗಳು ಯಾವುವು? ಕೊಳವೆ ಬಾವಿ ಮತ್ತು ತೆರೆದ ಬಾವಿ. ಕೊಳವೆ ಬಾವಿ ಮತ್ತು ತೆರೆದ ಬಾವಿ. ಸಾರ್ವತ್ರಿಕ ದ್ರಾವಕ ಎಂದರೇನು? ಸಾರ್ವತ್ರಿಕ ದ್ರಾವಕ ಎಂದರೇನು? ಬಹುತೇಕ ವಸ್ತುಗಳು ನೀರಿನಲ್ಲಿ ವಿಲೀನವಾಗುತ್ತವೆ. ಆದ್ದರಿಂದ ನೀರನ್ನು ಸಾರ್ವತ್ರಿಕ ದ್ರಾವಕ ಎನ್ನಲಾಗುತ್ತದೆ. ಬಹುತೇಕ ವಸ್ತುಗಳು ನೀರಿನಲ್ಲಿ ವಿಲೀನವಾಗುತ್ತವೆ. ಆದ್ದರಿಂದ ನೀರನ್ನು ಸಾರ್ವತ್ರಿಕ ದ್ರಾವಕ ಎನ್ನಲಾಗುತ್ತದೆ. ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರಿದೆ? ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರಿದೆ? ಉತ್ತರ 70%ರಷ್ಟು, 70%ರಷ್ಟು ನೀರಿದೆ. ಅನೇಕ ದಿನಗಳವರೆಗೆ ನೀರಿಲ್ಲದೆ ಬದುಕುವ ಸಸ್ಯಗಳು ಯಾವುವು? ಅನೇಕ ದಿನಗಳವರೆಗೆ ನೀರಿಲ್ಲದೆ ಬದುಕುವ ಸಸ್ಯಗಳು ಯಾವುವು? ಅನೇಕ ಸಸ್ಯಗಳು ಯಾವುವು ಅಂದರೆ ಕ್ಯಾಕ್ಟಸ್ನಂತಹ ಕೆಲವು ಸಸ್ಯಗಳು ನೀರು ಪೂರೈಸದಿದ್ದರೂ ಅನೇಕ ದಿನಗಳವರೆಗೆ ಬದುಕುತ್ತವೆ. ಕ್ಯಾಕ್ಟಸ್ನಂತಹ ಕೆಲವು ಸಸ್ಯಗಳು ನೀರು ಪೂರೈಸದಿದ್ದರೂ ಅನೇಕ ದಿನಗಳವರೆಗೆ ಬದುಕುತ್ತವೆ. ಅನೇಕ ದಿನಗಳವರೆಗೆ ನೀರಿಲ್ಲದೆ ಬದುಕುವ ಪ್ರಾಣಿಗಳು ಯಾವುವು? ಅನೇಕ ದಿನಗಳವರೆಗೆ ನೀರಿಲ್ಲದೆ ಬದುಕುವ ಪ್ರಾಣಿಗಳು ಯಾವುವು ಅಂದರೆ ಒಂಟೆ ಮತ್ತು ಕಾಂಗರೋ ಇಲಿಗಳಂಥ ಪ್ರಾಣಿಗಳು. ಒಂಟೆ ಮತ್ತು ಕಾಂಗರೋ ಇಲಿಗಳಂಥ ಪ್ರಾಣಿಗಳು ಅನೇಕ ದಿನಗಳವರೆಗೆ ನೀರಿಲ್ಲದೆ ಬದುಕುವ ಪ್ರಾಣಿಗಳಾಗಿವೆ. ಅಗತ್ಯವಾಗಿ ನೀರನ್ನು ಶುದ್ಧೀಕರಿಸದಿದ್ದರೆ, ಅಗತ್ಯವಾಗಿ ನೀರನ್ನು ಶುದ್ಧೀಕರಿಸದಿದ್ದರೆ ಅದರಿಂದ ಉಂಟಾಗುವ ರೋಗಗಳು ಯಾವುವು? ಅಗತ್ಯವಾಗಿ ನೀರನ್ನು ಶುದ್ಧೀಕರಿಸದಿದ್ದರೆ ಅದರಿಂದ ಉಂಟಾಗುವ ರೋಗಗಳು ಯಾವುವು? ಟೈಫಾಯ್ಡ್, ಕಾಲರಾ, ಜಾಂಡೀಸ್, ಅತಿಸಾರ ಭೇದಿಯಂತಹ ರೋಗಗಳು ಬರುತ್ತವೆ. ಟೈಫಾಯ್ಡ್, ಕಾಲರಾ, ಜಾಂಡೀಸ್, ಅತಿಸಾರ ಭೇದಿಯಂತಹ ರೋಗಗಳು ಬರುತ್ತವೆ.
ಗಾಳಿಯಲ್ಲಿ ನೈಟ್ರೋಜನ್ ಎಷ್ಟಿದೆ? ಗಾಳಿಯಲ್ಲಿ ನೈಟ್ರೋಜನ್ ಎಷ್ಟಿದೆ? 78%ರಷ್ಟಿದೆ. ಗಾಳಿಯಲ್ಲಿ ನೈಟ್ರೋಜನ್ 78%ರಷ್ಟಿದೆ. ನೀರು ತನ್ನಲ್ಲಿ ಅನೇಕ ವಸ್ತುಗಳನ್ನು ವಿಲೀನೀಕರಿಸಿಕೊಳ್ಳುವುದರಿಂದ ಅದನ್ನು ಏನೆಂದು ಕರೆಯುತ್ತಾರೆ? ನೀರು ತನ್ನಲ್ಲಿ ಅನೇಕ ವಸ್ತುಗಳನ್ನು ವಿಲೀನೀಕರಿಸಿಕೊಳ್ಳುವುದರಿಂದ ಅದನ್ನು ಏನೆಂದು ಕರೆಯುತ್ತಾರೆ? ಸಾರ್ವತ್ರಿಕ ದ್ರಾವಕ ಎಂದು ಕರೆಯುತ್ತಾರೆ. ಸಾರ್ವತ್ರಿಕ ದ್ರಾವಕ ಎಂದು ಕರೆಯುತ್ತಾರೆ. ನೀರಿನ ಕುದಿಯುವ ಬಿಂದು ಎಷ್ಟು? ನೀರಿನ ಕುದಿಯುವ ಬಿಂದು ಎಷ್ಟು? ನೀರಿನ ಕುದಿಯುವ ಬಿಂದು ಸಮುದ್ರದಲ್ಲಿ 100 ಡಿಗ್ರಿ ಸೆಲ್ಸಿಯಸ್. ಸಮುದ್ರದಲ್ಲಿ ನೀರಿನ ಕುದಿಯುವ ಬಿಂದು 100 ಡಿಗ್ರಿ ಸೆಲ್ಸಿಯಸ್. ಅಗ್ನಿಶಾಮಕ ದಳದವರು ದಹನವನ್ನು ಆರಿಸಲು ಯಾವ ಉಪಾಯ ಮಾಡುತ್ತಾರೆ? ಅಗ್ನಿಶಾಮಕ ದಳದವರು ದಹನವನ್ನು ಆರಿಸಲು ಯಾವ ಉಪಾಯ ಮಾಡುತ್ತಾರೆ? ತ್ರಿಭುಜದ ಯಾವುದಾದರೂ ಒಂದು ಅಂಶವನ್ನು ತಡೆದು ಬೆಂಕಿಯನ್ನು ನಂದಿಸುತ್ತಾರೆ. ತ್ರಿಭುಜದ ಯಾವುದಾದರೂ ಒಂದು ಅಂಶವನ್ನು ತಡೆದು ಬೆಂಕಿಯನ್ನು ನಂದಿಸುತ್ತಾರೆ. ಜ್ವಲನ ತಾಪ ಎಂದರೇನು? ಜ್ವಲನ ತಾಪ ಎಂದರೇನು? ಎಲ್ಲ ವಸ್ತುಗಳು ಒಂದೇ ತಾಪದಲ್ಲಿ ಉರಿಯುವುದಿಲ್ಲ. ಒಂದು ವಸ್ತುವು ಹೊತ್ತಿ ಉರಿಯಲು ಬೇಕಾದ ಕನಿಷ್ಠ ತಾಪವನ್ನು ಜ್ವಲನ ತಾಪ ಎನ್ನುವರು. ಜ್ವಲನ ತಾಪ ಎಂದರೇನು ಅಂದರೆ ಎಲ್ಲ ವಸ್ತುಗಳು ಒಂದೇ ತಾಪದಲ್ಲಿ ಉರಿಯುವುದಿಲ್ಲ. ಒಂದು ವಸ್ತುವು ಹೊತ್ತಿ ಉರಿಯಲು ಬೇಕಾದ ಕನಿಷ್ಠ ತಾಪವನ್ನು ಜ್ವಲನ ತಾಪ ಎನ್ನುವರು. ಕಟ್ಟಿಗೆ ಜ್ವಲನ ತಾಪ ಎಷ್ಟು? ಕಟ್ಟಿಗೆ ಜ್ವಲನ ತಾಪ ಎಷ್ಟು? 280 ಡಿಗ್ರಿ ಸೆಲ್ಸಿಯಸ್ನಿಂದ 340 ಡಿಗ್ರಿ ಸೆಲ್ಸಿಯಸ್. ಕಟ್ಟಿಗೆ ಜ್ವಲನ ತಾಪ 280 ಡಿಗ್ರಿ ಸೆಲ್ಸಿಯಸ್ನಿಂದ 340 ಡಿಗ್ರಿ ಸೆಲ್ಸಿಯಸ್. ಪ್ಲಾಸ್ಟಿಕ್ ಜ್ವಲನ ತಾಪ ಎಷ್ಟು? ಪ್ಲಾಸ್ಟಿಕ್ ಜ್ವಲನ ತಾಪ ಎಷ್ಟು? 200 ಡಿಗ್ರಿ ಸೆಲ್ಸಿಯಸ್ನಿಂದ 300 ಡಿಗ್ರಿ ಸೆಲ್ಸಿಯಸ್. ಪ್ಲಾಸ್ಟಿಕ್ ಜ್ವಲನ ತಾಪ 200 ಡಿಗ್ರಿ ಸೆಲ್ಸಿಯಸ್ನಿಂದ 300 ಡಿಗ್ರಿ ಸೆಲ್ಸಿಯಸ್. ಇದ್ದಿಲು ಜ್ವಲನ ತಾಪ ಎಷ್ಟು? ಇದ್ದಿಲು ಜ್ವಲನ ತಾಪ ಎಷ್ಟು?
ಇದ್ದಿಲು ಜ್ವಲನ ತಾಪ 300 ಡಿಗ್ರಿ ಸೆಲ್ಸಿಯಸ್ನಿಂದ 350 ಡಿಗ್ರಿ ಸೆಲ್ಸಿಯಸ್. ಇದ್ದಿಲು ಜ್ವಲನ ತಾಪ 300 ಡಿಗ್ರಿ ಸೆಲ್ಸಿಯಸ್ನಿಂದ 350 ಡಿಗ್ರಿ ಸೆಲ್ಸಿಯಸ್. ಬೆಂಕಿ ಕಡ್ಡಿಯ ತುದಿ ಸುಮಾರು ಎಷ್ಟು ಇರುತ್ತದೆ? ಬೆಂಕಿ ಕಡ್ಡಿಯ ಜ್ವಲನ ತಾಪ ಸುಮಾರು 80 ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ. ಬೆಂಕಿ ಕಡ್ಡಿಯ ತುದಿ ಜ್ವಲನ ತಾಪ ಸುಮಾರು 80 ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ. ದಹನ ಎಂದರೇನು? ದಹನ ಎಂದರೆ ವಸ್ತುಗಳು ಆಕ್ಸಿಜನ್ನೊಂದಿಗೆ ಸೇರಿ ಹೊತ್ತಿ ಉರಿದಾಗ ಬಿಡುಗಡೆಯಾಗುವ ಶಕ್ತಿಯು ಉಷ್ಣ ಮತ್ತು ರೂಪದಲ್ಲಿರುತ್ತದೆ. ಉಷ್ಣ ಮತ್ತು ರೂಪದಲ್ಲಿರುತ್ತದೆ. ಈ ಕ್ರಿಯೆಗೆ ದಹನ ಎನ್ನುವರು. ದಹನ ಎಂದರೇನು ಅಂದರೆ ವಸ್ತುಗಳು ಆಕ್ಸಿಜನ್ನೊಂದಿಗೆ ಸೇರಿ ಹೊತ್ತಿ ಉರಿದಾಗ ಬಿಡುಗಡೆಯಾಗುವ ಶಕ್ತಿಯು ಉಷ್ಣ ಮತ್ತು ರೂಪದಲ್ಲಿರುತ್ತದೆ. ಈ ಕ್ರಿಯೆಗೆ ದಹನ ಎನ್ನುವರು. ಬಿಳಿ ರಂಜಕ ಎಂದರೇನು? ಬಿಳಿ ರಂಜಕ ಎಂದರೇನು? ಬಿಳಿ ರಂಜಕವು 30 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯಲ್ಲಿ ಉರಿಯುತ್ತದೆ. ಇದು ನೀರಿನಲ್ಲಿ ಕರಗುವುದಿಲ್ಲ. ಆದ್ದರಿಂದ ಇದನ್ನು ನೀರಿನಲ್ಲಿ ಶೇಖರಿಸಿ ಇಟ್ಟಿರುತ್ತಾರೆ. ನೀರು ಆಕ್ಸಿಜನ್ನ ಪೂರೈಕೆಯನ್ನು ತಡೆಯುತ್ತದೆ. ಬಿಳಿ ರಂಜಕ ಎಂದರೇನು? ಬಿಳಿ ರಂಜಕ ಎಂದರೆ ಬಿಳಿ ರಂಜಕವು 30 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯಲ್ಲಿ ಉರಿಯುತ್ತದೆ. ಇದು ನೀರಿನಲ್ಲಿ ಕರಗುವುದಿಲ್ಲ. ಆದ್ದರಿಂದ ಇದನ್ನು ನೀರಿನಲ್ಲಿ ಶೇಖರಿಸಿ ಇಟ್ಟಿರುತ್ತಾರೆ. ನೀರು ಆಕ್ಸಿಜನ್ ಪೂರೈಕೆಯನ್ನು ತಡೆಯುತ್ತದೆ. ಸ್ಫೋಟಕ ದಹನ ಎಂದರೇನು? ಸ್ಫೋಟಕ ದಹನ ಎಂದರೇನು? ಅನಿಲವು ತೀವ್ರವಾಗಿ ವಿಕಸನಗೊಳ್ಳುವುದರಿಂದ ಶಬ್ದ ಬಿಡುಗಡೆಯಾಗುತ್ತದೆ. ಅನಿಲವು ತೀವ್ರವಾಗಿ ವಿಕಸನಗೊಳ್ಳುವುದರಿಂದ ಶಬ್ದ ಬಿಡುಗಡೆಯಾಗುತ್ತದೆ. ನಿಯಂತ್ರಿತ ದಹನ ಎಂದರೇನು? ನಿಯಂತ್ರಿತ ದಹನ ಎಂದರೇನು? ದಹನಾನುಕೂಲ ವಸ್ತುಗಳನ್ನು ನಿಯಂತ್ರಣಗೊಳಿಸಿ ದಹನದ ವೇಗವನ್ನು ಹತೋಟಿಯಲ್ಲಿಡುವ ಕ್ರಿಯೆಗೆ ನಿಯಂತ್ರಿತ ದಹನ ಎನ್ನುವರು. ಉದಾಹರಣೆ ಗ್ಯಾಸ್ ಸ್ಟೌವ್, ಒಲೆ. ನಿಯಂತ್ರಿತ ದಹನ ಎಂದರೇನು? ದಹನಾನುಕೂಲ ವಸ್ತುಗಳನ್ನು ನಿಯಂತ್ರಣಗೊಳಿಸಿ ದಹನದ ವೇಗವನ್ನು ಹತೋಟಿಯಲ್ಲಿಡುವ ಕ್ರಿಯೆಗೆ ನಿಯಂತ್ರಿತ ದಹನ ಎನ್ನುವರು. ಉದಾಹರಣೆ ಗ್ಯಾಸ್ ಸ್ಟೌವ್, ಒಲೆ.
ದಹನಕ್ಕೆ ಏನು ಅಗತ್ಯ? ದಹನಕ್ಕೆ ಏನು ಅಗತ್ಯ? ದಹನಕ್ಕೆ ಆಕ್ಸಿಜನ್ ಅಗತ್ಯ. ಆದರೆ ಕೆಲವೊಮ್ಮೆ ಆಕ್ಸಿಜನ್ ಇಲ್ಲದೆ ದಹನ ಉಂಟಾಗುತ್ತದೆ. ಉದಾಹರಣೆ ಕ್ಲೋರಿನ್ ಅನಿಲ. ಉದಾಹರಣೆ ಕ್ಲೋರಿನ್ ಅನಿಲ. ದಹನಕ್ಕೆ ಏನು ಅಗತ್ಯ? ದಹನಕ್ಕೆ ಆಕ್ಸಿಜನ್ ಅಗತ್ಯ. ಆದರೆ ಕೆಲವೊಮ್ಮೆ ಆಕ್ಸಿಜನ್ ಇಲ್ಲದೆ ದಹನ ಉಂಟಾಗುತ್ತದೆ. ಉದಾಹರಣೆ ಕ್ಲೋರಿನ್ ಅನಿಲ. ಇಂಧನ ಎಂದರೇನು? ಇಂಧನ ಎಂದರೇನು? ಒಂದು ವಸ್ತು ಹೊತ್ತಿ ಉರಿಸಿದಾಗ ಅದು ಉಷ್ಣ ಮತ್ತು ಬೆಳಕನ್ನು ಬಿಡುಗಡೆಗೊಳಿಸಿದರೆ ಅದನ್ನು ಇಂಧನ ಎನ್ನುವರು. ಇಂಧನ ಎಂದರೇನು? ಒಂದು ವಸ್ತುವು ಹೊತ್ತಿ ಉರಿಸಿದಾಗ ಅದು ಉಷ್ಣ ಮತ್ತು ಬೆಳಕನ್ನು ಬಿಡುಗಡೆಗೊಳಿಸಿದರೆ ಅದನ್ನು ಇಂಧನ ಎನ್ನುವರು. ಇಂಧನದ ಭೌತಿಕವಾಗಿ ಮೂರು ವಿಧಗಳಾವವು? ಇಂಧನದ ಭೌತಿಕವಾಗಿ ಮೂರು ವಿಧಗಳಾವವು? ಘನ, ದ್ರವ, ಅನಿಲ. ಘನ, ದ್ರವ, ಅನಿಲ. ಘನ ಅಂದರೆ ಕಟ್ಟಿಗೆ, ದ್ರವ ಅಂದ್ರೆ ದೀಪ, ಅನಿಲ ಅಂದ್ರೆ ಗ್ಯಾಸು. ಉದಾಹರಣೆ ಕೊಟ್ಟಿದ್ದೆ. ಘನ ಅಂದ್ರೆ ಕಟ್ಟಿಗೆ, ದ್ರವ ಅಂದ್ರೆ ದೀಪ, ಅನಿಲ ಅಂದ್ರೆ ಗ್ಯಾಸು. ಘನ ಇಂಧನಕ್ಕೆ ಉದಾಹರಣೆ ಕೊಡಿ. ಘನ ಇಂಧನಕ್ಕೆ ಉದಾಹರಣೆ ಕೊಡಿ. ಮರ, ಕಲ್ಲಿದ್ದಲು, ಪೇಪರ್, ಇದ್ದಿಲು, ಪ್ಯಾರಾಫಿನ್, ಮೇಣ. ಮರ, ಕಲ್ಲಿದ್ದಲು, ಪೇಪರ್, ಇದ್ದಿಲು, ಪ್ಯಾರಾಫಿನ್, ಮೇಣ. ದ್ರವದ ಇಂಧನಕ್ಕೆ ಉದಾಹರಣೆ ಕೊಡಿ. ದ್ರವ ಇಂಧನಕ್ಕೆ ಉದಾಹರಣೆ ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಮೆಥನಾಲ್. ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಮೆಥನಾಲ್. ಅನಿಲ ಇಂಧನಕ್ಕೆ ಉದಾಹರಣೆ ಕೊಡಿ. ಅನಿಲ ಇಂಧನಕ್ಕೆ ಉದಾಹರಣೆ ಗ್ಯಾಸೋಲಿನ್, ಸ್ವಾಭಾವಿಕ ಅನಿಲ, ಪ್ರೋಪೇನ್, ಪೇಂಟ್ಗಳಿಂದ ಬರುವ ಆವಿ, ಕಲ್ಲಿದ್ದಲಿನ ಅನಿಲ, LPG. ಅನಿಲ ಇಂಧನಕ್ಕೆ ಉದಾಹರಣೆ ಗ್ಯಾಸೋಲಿನ್, ಸ್ವಾಭಾವಿಕ ಅನಿಲ, ಪ್ರೋಪೇನ್, ಪೇಂಟ್ಗಳಿಂದ ಬರುವ ಆವಿ, ಕಲ್ಲಿದ್ದಲಿನ ಅನಿಲ, LPG. ಇವು ಅನಿಲ ಇಂಧನಕ್ಕೆ ಉದಾಹರಣೆ. ಸ್ವಾಭಾವಿಕ ಅನಿಲವು ಯಾವುದರಿಂದಾಗಿದೆ? ಸ್ವಾಭಾವಿಕ ಅನಿಲವು ಯಾವುದರಿಂದಾಗಿದೆ?
ಸ್ವಾಭಾವಿಕ ಅನಿಲವು ಸಾಮಾನ್ಯವಾಗಿ ಮಿಥೇನ್ನಿಂದಾಗಿದೆ. ಇದನ್ನು ಇಂಧನವಾಗಿ ಬಳಸುತ್ತಾರೆ. ಸಂಪಡಿತ ನೈಸರ್ಗಿಕ ಅನಿಲ, ಸಂಪಡಿತ ನೈಸರ್ಗಿಕ ಅನಿಲ ಅಂತ ಕರೀತಾರೆ. ದಹನವನ್ನು ವಿಧಗಳಾಗಿ ವರ್ಗೀಕರಿಸಲಾಗಿದೆ. ಅವು ಯಾವುವು? ದಹನವನ್ನು ವಿಧಗಳಾಗಿ ವರ್ಗೀಕರಿಸಲಾಗಿದೆ. ಅವು ಯಾವುವು? ನಿಧಾನ ದಹನ, ತೀವ್ರ ದಹನ, ತಂತಾನೆ ದಹನ ಮತ್ತು ಸ್ಫೋಟಕ ದಹನ ಎಂದು ನಾಲ್ಕು ವಿಧಗಳಾಗಿ ವರ್ಗೀಕರಿಸಲಾಗಿದೆ. ನಿಧಾನ ದಹನ, ತೀವ್ರ ದಹನ, ತಂತಾನೆ ದಹನ ಮತ್ತು ಸ್ಫೋಟಕ ದಹನದಂತಹ ದಹನ ಎಂದು ನಾಲ್ಕು ವಿಧಗಳಾಗಿ ವರ್ಗೀಕರಿಸಲಾಗಿದೆ. ಜೀವಿಗಳು ಯಾವುಗಳನ್ನು ಒಳಗೊಂಡಿರುತ್ತವೆ? ಜೀವಿಗಳು ಯಾವುಗಳನ್ನು ಒಳಗೊಂಡಿರುತ್ತವೆ? ಜೀವಿಗಳು ಸಸ್ಯ ಮತ್ತು ಪ್ರಾಣಿಗಳನ್ನು ಒಳಗೊಂಡಿರುತ್ತವೆ. ಜೀವಿಗಳು ಸಸ್ಯ ಮತ್ತು ಪ್ರಾಣಿಗಳನ್ನು ಒಳಗೊಂಡಿರುತ್ತವೆ. ನಿರ್ಜೀವಿಗಳಿಗೆ ಉದಾಹರಣೆ ಕೊಡಿ. ನಿರ್ಜೀವಿಗಳಿಗೆ ಉದಾಹರಣೆ ಕೊಡಿ. ಕಲ್ಲು, ಮಣ್ಣು ಇತ್ಯಾದಿ ಇವು ನಿರ್ಜೀವಿಗಳಾಗಿವೆ. ಕಲ್ಲು, ಮಣ್ಣು ಇತ್ಯಾದಿ. ಜೀವಿಗಳ ಲಕ್ಷಣಗಳು ಯಾವುವು? ಜೀವಿಗಳ ಲಕ್ಷಣಗಳು ಯಾವುವು? ಬೆಳವಣಿಗೆ, ಪೋಷಣೆ, ಚಲನೆ, ಉಸಿರಾಟ ಮತ್ತು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳಂತಹ ಕೆಲವು ನಿರ್ದಿಷ್ಟ ಲಕ್ಷಣಗಳು. ಜೀವಿಗಳ ಲಕ್ಷಣಗಳು ಯಾವುವು ಅಂದರೆ ಬೆಳವಣಿಗೆ, ಪೋಷಣೆ, ಚಲನೆ, ಉಸಿರಾಟ ಮತ್ತು ಪ್ರಚೋದನೆಗೆ ಪ್ರತಿಕ್ರಿಯೆ ಕೆಲವು ನಿರ್ದಿಷ್ಟ ಲಕ್ಷಣಗಳು. Thank you.